ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ನಾನು ಈ ಥರ ಎಲ್ಲ ರೆಡಿ ಆಗೀನಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಈ ಥರ ಎಲ್ಲ ರೆಡಿಯಾಗಿ ಎಲ್ಲಿ ಹೊರಟಿರುತ್ತೆ ನಿಮ್ಗೆ ಸ್ವಲ್ಪ ತಲೆಯೊಳಗೆ ಥಿಂಕಿಂಗ್ ಬಂದಿರ್ಬೋದು. ಎಲ್ಲಿ ಹೋಗ್ತೀನಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಮನೆ ಫ್ಯಾಮ್ಲಿ ಎಲ್ಲ, ನಮ್ಮ ಮನೆಯವರಾಯ್ತು, ಮಕ್ಕಳಾಯ್ತು, ಎಲ್ಲರೂ ರೆಡಿಯಾಗಿ. ಅಲ್ಲಿ ನೋಡ್ರಿ ಈಕೆ. ಹಾಂ, ಹಾಯ್ ನೋಡ್ರಿ, ನನ್ನ ಮಗಳು ಹಾಯ್ ಮಾಡ್ಲಿಕ್ಕತ್ತಾಳ. ಲೈಕ್ ಮಾಡತ್ತೇಳಮ್ಮ. ಹಾಂ ನೋಡ್ರಿ, ವಿಡಿಯೋಕ್ಕೆ ಲೈಕ್ ಮಾಡ್ರಿ ಅಂತ ಅನ್ಲಿಕ್ಕತ್ತ ನಮ್ಮ ಸಣ್ಣ ಮಗಳು. ಎಲ್ಲರೂ ರೆಡಿಯಾಗಿ ನಾವು ಊರಿಗೆ ಹೊರಟೀವಿ. ಎಲ್ಲಿ ಹೊರಟೀವಿ ಅನ್ನೋದನ್ನ, ಎದಕ್ಕೆ ಹೊರಟೀವಿ, ಏನು ಫಂಕ್ಷನ್ ಐತಿ ಅನ್ನೋದನ್ನ ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಹೇಳೇ ಹೇಳ್ತೀನಿ ಹಂಗೆ ಜಾಸ್ತಿ ವ್ಯೂಸ್ ಬರಲಿ ಅಂತೇಳಿ. ಜಾಸ್ತಿ ವ್ಯೂಸ್ ಬರ್ಬೇಕಂತಂದ್ರೆ ವಿಡಿಯೋ ಪೂರ್ಣವಾಗಿ ನೋಡಿರಿ, ಒಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಫಸ್ಟ್ ಹಿಡಿದು ಎಂಡ್ದವರೆಗೂ ನೋಡ್ತಾ ಹೋಗ್ರಿ. ಓಡಿಸ್ತಾ ಹೋದರೆ ಇಲ್ಲೇನು ಪಾಯಿಂಟ್ಸ್ ಬರೋಂಗಿಲ್ಲ. ಸೊ ನಾ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ, ಒಂದು ವಿಡಿಯೋನ ಪೂರ್ಣವಾಗಿ ನೋಡಿರಿ ಅಂಥೇಳಿ. ಓಕೆ, ಇವತ್ತಿನ ಏನು ಸ್ಪೆಷಲ್ ಐತಿ, ಏನೈತಿ ಈ ವಿಡಿಯೋದೊಳಗೆ ಅಂತ ಅನ್ನೋದನ್ನ ಕ್ಯೂರಿಯಾಸಿಟಿ ನನಗೂ ಐತಿ, ನನಗೂ ಅಷ್ಟೇನು ಗೊತ್ತಿಲ್ಲ, ಅದನ್ನು ನಿಮಗೂ ಕ್ಯೂರಿಯಾಸಿಟಿ ಇರಲಿ ಅಂತ ಹೇಳ್ತೀನಿ. ಓಕೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡಿದೆ ಎಂಡ್ದವರೆಗೆ ನೋಡಿ. ನೋಡಿರಿ ಮಗಳಿಗೆ ಎಷ್ಟು ಖುಷಿ ಆಗ್ಯದ ಊರಿಗೆ ಹೊರಟೀರಿ ಅಂತೇಳಿ. ಬರೀ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡ್ರಿ, ನಮ್ಮ ತವ್ರ ಮನೆಗೆ ಬಂದೀವಿ ಬಸವನ ಬಾಗೇವಾಡಿಗೆ. ಮೊದಲನೇದಾಗಿ ಬಸವೇಶ್ವರ ಟೆಂಪಲ್ಗೆ ಬಂದೀವಿ. ಯಾಕಂದ್ರೆ ಜಾತ್ರೆ ದಿವಸ ನಮ್ಮ ಮನೆಯವರು ಬಂದಿರಲಿಲ್ಲ, ಹೀಗಾಗಿ ಇವತ್ತು ಬಂದೀವೆಲ್ಲ ಒಟ್ಟಿಗೆ. ಹಾಗಾಗಿ ದೇವರ ದರ್ಶನ ಮಾಡ್ಕೋಬೇಕಂತೇಳಿ ಬಸವೇಶ್ವರ ಟೆಂಪಲ್ಗೆ ಬಂದೀವಿ. ನೋಡ್ರಿ, ಮೂಲ ನಂದೀಶ್ವರ ಭಾಳ ಅಂದ್ರೆ ಭಾಳ ಪವರ್ಫುಲ್ ನೋಡ್ರಿ ದೇವರು. ಹೀಗಾಗಿ ನಮ್ಮ ಮಕ್ಕಳು, ನಾವು, ನಮ್ಮ ಮನೆಯವರು ಎಲ್ಲರೂ ಸೇರಿ ದೇವರ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕುಳಿತ್ಕೊಂಡು ಮನೆ ಕಡೆ ಹೊರಡ್ತೀವಿ. ಏನೈತಿ ಅನ್ನೋದನ್ನ ಅಲ್ಲೇ ಹೇಳ್ತೀನಿ ಬರ್ರಿ ನಾನು. ಹಾಂ, ಏನು ನೋಡ್ರಿ, ಗಾಡಿ ಎಲ್ಲ ರೆಡಿ ಆಗೈತಿ. ಈಗ ಊರಿಗೆ ಬಂದೀವಿ, ತವ್ರ ಮನೆಗೆ ಬಂದೀವಿ ನೋಡ್ರಿ. ತೊಟ್ಟಿಲು ಕಾರ್ಯಕ್ರಮ, ಅಕ್ಕನ ಮಗಳು ಹಡದು ತಮ್ಮ ಗಂಡನ ಮನೆಗೆ ಹೊರಟಾಳು, ಕಳಿಸ್ಕೊಡೋದಕ್ಕೆ ಹೊಂಟೀವಿ ನೋಡ್ರಿ. ಎಲ್ಲರೂ ಗಾಡಿ ರೆಡಿ ಆಗ್ಯದ, ಎಲ್ಲರೂ ಸೇರಿ ಹೋಗೋಣ ಈಗ. ನೋಡ್ರಿ, ಫೈವ್ ಮಂತ್ಸ್ ಆಯಿತು ನಮ್ಮ ಸಿಸ್ಟರ್ ಮಗಳು ನೋಡ್ರಿ ಇವರು. ಹೆಣ್ಣು ಪಾಪು ಆಗೈತಿ. ಈಗ ಅವರ ಗಂಡನ ಮನೆಗೆ ಹೊರಟಾರ. ನಾವೆಲ್ಲರೂ ಕಳಿಸ್ಕೊಡೋದಕ್ಕೆ ಬಂದೀವಿ. ಎಲ್ಲ ನಮ್ಮ ರಿಲೇಷನ್ಸ್ ಅದು ಬಂದಾರ ನೋಡ್ರಿ. ಈಗ ಗಾಡಿ ಒಳಗೆ ಅದೀವಿ, ಹೊರಡ್ತೀವಿ ಇನ್ನೇನು. ನೋಡ್ರಿ, ಮೊದಲನೇದಾಗಿ ಮಹದೇಶ್ವರ ಗುಡಿ ಒಳಗೆ ಇಳ್ಕೊಳಕ್ಕೆ ಹೇಳಿದರು, ಎಲ್ಲರೂ ಇಲ್ಲೇ ಅದೀವಿ ನೋಡ್ರಿ. ಈಗ ಅವ್ರು ಎಲ್ಲರೂ ಬಂದಾರ, ಆರತಿ ಅದು ಎಲ್ಲ ಬ್ಯಾಂಡ್ ಬಾಜಿಯವರು ಎಲ್ಲ ಬಂದಾರ. ಈಗ ಊರ ಅಗಶಿ ಒಳಗೆ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಈಗ ಮೊದಲು ವಿದ್ಯಾಶ್ರೀಗೆ ಅರ್ಶಿನ ಕುಂಕುಮ ಹಚ್ಚಿ ಪಾಪುಗೆ ಆಕಿಗೆ ಆರತಿ ಬೆಳಗ್ಲಿಕತ್ತಾರ ನೋಡ್ರಿ. ಎಲ್ಲ ದಂಡಿ ಅದು ಕಟ್ಟ್ಯಾರ. ಇನ್ನು ಆ ತೊಟ್ಟಿಲನ್ನ ನಮ್ಮ ಇನ್ನೊಬ್ರು ಸಿಸ್ಟರ್ ಮಗ ಅದ, ನಮ್ಮ ಅಕ್ಕನ ಮಗ, ಅಲ್ಲಿಂದ ಇವಳಿಗೆ ತಮ್ಮ ಆಗಬೇಕು, ಅವನೇ ತೊಟ್ಟಿಲು ಹೊತ್ಕೊಳ್ಳೋವು ನೋಡ್ರಿ. ಸೋದರ ಮಾವನೇ ಹೊತ್ಕೋಬೇಕಲ್ಲ ತೊಟ್ಟಿಲು, ಹೀಗಾಗಿ ಊರ ಮಧ್ಯೆನೇ ಕರ್ಕೊಂಡು ಹೋಗ್ಬೇಕಾಗ್ತೈತಿ. ಈಗ ಬ್ಯಾಂಡ್ ಬಾಜಿ ಸಮೇತ ಈ ತೊಟ್ಟಿಲನ್ನ ಹೊತ್ಕೊಂಡು ಎಲ್ಲ ತಗೊ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಭಾಳ ತುಂಬ ಚೆನ್ನಾಗಿ ನಡೆದೈತಿ ಎಲ್ಲ ಫಂಕ್ಷನ್ಸ್.
ನೋಡ್ರಿ, ಈಗ ಬೆಂಡ್ಬಾಜು ಸಮೇತ ಇಲ್ಲಿ ತೊಟ್ಟಿಲು ಹೊತ್ಕೊಂಡ ಸಚಿನು ಹೊರಟಿವಿ ನೋಡ್ರಿ. ಈಗ ನಾವು ಈಗ ಮಠಕ್ಕೆ ಬಂದೀವಿ ನೋಡ್ರಿ. ಈಗ ಮನೆ ಹತ್ರನೇ ಅದೀವಿ, ಈಗ ಮನೆಗೆ ಬಂದ್ವಿ ನೋಡ್ರಿ. ತೊಟ್ಟಿಲು ಹೊತ್ಕೊಂಡವ್ರಿಗೆ ಅಯ್ಯರು ಮಾಡಿ ಒಳಗಡೆ ಕರ್ಕೋತಾರೆ ನೋಡ್ರಿ, ಹಿರಿಯರು ಮಾಡ್ಲಿಕ್ಕತ್ತಾರ ನೋಡ್ರಿ. ಒಳಗಡೆ ಬಂದೀವಿ, ಎಂಟ್ರೆನ್ಸ್ ಈಗ ಮನೆ ಒಳಗೆ ಇದೀವಿ ನೋಡ್ರಿ. ಎಲ್ಲರೂ ಬಂದಾರ ನೋಡ್ರಿ, ನೆಂಟ್ರಿಷ್ಟ್ರು, ಅವ್ರ ಕಡೆದವರು, ನಮ್ಮ ಕಡೆದವರು ಭಾಳ ಜನ ಬಂದಾರ. ತುಂಬ ಫಂಕ್ಷನ್ ಚೆನ್ನಾಗಿ ಇಟ್ಕೊಂಡಾರ ನೋಡ್ರಿ, ಗ್ರ್ಯಾಂಡಾಗಿ ಇಟ್ಕೊಂಡಾರ. ನಾನು ಸಾಕಷ್ಟು ಸಲ ಬಂದೀನಿ ಆಂಟಿಯವ್ರ ಮನೆಗೆ. ಮತ್ತೆ ಈಗ ತೊಟ್ಟಿಲು ಕಾರ್ಯಕ್ರಮಕ್ಕೆ ಮತ್ತೆ ಇನ್ವೈಟ್ ಮಾಡ್ಯಾರ, ಮತ್ತೆ ಬಂದೀವಿ ನೋಡ್ರಿ. ತುಂಬ ಚೆನ್ನಾಗಿ ಇಟ್ಕೊಂಡಾರ ಎಲ್ಲನೂ. ಹಾಗೆ ನೋಡ್ರಿ, ಎಲ್ಲರೂ ಬಂದಾರ, ನಮ್ಮ ಬ ಅಣ್ಣನ ಫ್ರೆಂಡ್ಸ್ ಅದು ಎಲ್ಲರೂ ಬಂದಾರ ನೋಡ್ರಿ. ಕಾರ್ಯಕ್ರಮ ಮುಗ್ದಿಂದ ಊಟ ಇರ್ತೈತಿ, ಸ್ವಲ್ಪ ಲೇಟ್ ಆಗ್ತದೆ ಅಂತೇಳಿ ಮೊದಲು ನಾಷ್ಟದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ನಮ್ಮ ಎಲ್ಲ ಮನೆಯವರು ನಾವು ಎಲ್ಲರೂ ಈಗ ನಾಷ್ಟ ಹಾಕೊಂಬಂದು ನಾಷ್ಟ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಈಗ
ಅಣ್ಣ ಈಕಿನ ಹೆಸರು ಐತಿ ಆಟ ಇದು ಹಾಡ ಹಾಡ.
ಅಪ್ಪ ಗುಳಿಗೆ ಇದ್ರಾಗ ಕಾಣಿಸ್ತು.
ಚಂದಂಗಿ ತೂಗಿರಿ ಶ್ರೀಕೃಷ್ಣನ ಚಂದಂಗಿ ತೂಗಿರಿ ಜೋ ಜೋ ಶ್ರೀ ಕುಂಚಿಗೆ ಕುಲಾಯಿ ಬಂಚಡ ಮುತ್ತ, ಕುಂಚಿಗೆ ಕುಲಾಯಿ ಬಂಚಡ ಮುತ್ತ, ಕಟ್ಟಿದರ ಕಡಿಕಾಡಿ ಅಳತಾಳ ಜೋ ಜೋ, ತಿಳಿ ತಿಳಿ ಕಟ್ಟಿದರ ಕಡಿಕಾಡಿ ಅಳತಾಳ ಜೋ ಜೋ. ಆರುತಿ ಬೆಳಗುವೆ, ಆರುತಿ ಬೆಳಗುವೆ ದಾನಮ್ಮ ತಾಯಿಗೆ ಬೆಳಗುವೆ. ರುದ್ರಾಕ್ಷಿ ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ರುದ್ರಾಕ್ಷಿ ಜಪ ಮಣಿ ಜಪ ಮಾಡುವ ತಾಯಿಗೆ ಕುಸುಮ ಚಂಡ ಪಡಗುಸು, ಜಾನೆ ಹಸಗುಸು ಚಂಡ ಪಡಗುಸು, ಮೂರುವ ಸಂಜಿಲೆ ಮುತ್ತಿನ ತಾಯಿಗೆ ಆರುತಿ ಬೆಳಗುವೆ, ಆರುತಿ ಬೆಳಗುವೆ ದಾನಮ್ಮ ತಾಯಿಗೆ, ಆರುತಿ ಬೆಳಗುವೆ ದಾನಮ್ಮ ತಾಯಿಗೆ. ದೇಶಕಡಿಕವಾದ ಮಾಸುಳ.
ನೋಡ್ರಿ, ಈಗ ಪಾಪುಗೆಲ್ಲ ಹೆಸರು ಇಟ್ಟರು. ಅಲ್ಲಿಂದ ಚೆನ್ನಾಗಿ ಹಾಡನ್ನು ಸಹ ಹಾಡಿದ್ರು ನೋಡ್ರಿ ಆಂಟಿಯರು. ಈಗ ನೋಡ್ರಿ, ಪಾಪು ಅದು ಮಲ್ಕೊಂಡು ಬಿಟ್ಟದ, ಯಾಕಂದ್ರೆ ಸ್ವಲ್ಪ ಗದ್ದಲ ಆಗೈತಿ, ಸ್ವಲ್ಪ ಅಳ್ಲಿಕತ್ತಿತ್ತು ನೋಡ್ರಿ. ತೊಟ್ಟಿಲೊಳಗೆ ಪಾಪು ಮಲ್ಕೊಂಡೈತಿ. ಹಾಗೆ ನೋಡ್ರಿ, ಬಂದೆಲ್ಲ ಗೆಸ್ಟ್ಗಳು ಆಯರಿ ಮಾಡ್ಲಿಕತ್ತಾರ ನೋಡ್ರಿ. ಎಲ್ಲರೂ ಬಂದಿರ್ತಾರಲ್ಲ ಪ್ರೀತಿಯಿಂದ, ಅವರೆಲ್ಲ ಆಯರಿ ಮಾಡ್ಲಿಕತ್ತಾರ
ಕೈ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸ್ವಲ್ಪ ಸೈಡ್ ಆಗ್ರಿ, ದೂರ ಸರ್.
ಈ ಕಡೆ ನೋಡೋಣ ಅಣ್ಣ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡು
ಏ ಬೀಳ್ತಿ
ಸರಿ, ನೀ ಬಿಡು. ಅಳಗಾಡ್ ಪೂರ್ಣ ಎಲ್ಲ ಕಾಣದ್ ಬೀಳ್ಬೇಕು ಅದಕ್ಕೆ ಏನೋ ಇದು ಹತ್ತೈತಿ.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದು ಬಿಡೋಣ.
ಪೇಪರ್ ಹತ್ತೈತಿ.
ನೋಡ್ರಿ. ಪಾಪುನ ಹೊತ್ಕೊಂಡು ಗಂಗಾಧರ್ ಅವರು, ವಿದ್ಯಾಶ್ರೀ ಅವರು. ಆರುಷಿದ ಹಿಂದೆ ಒಂದು ಫೋಟೋ ಬತ್ತು ನೋಡ್ರಿ, ಅದು ಹಾರ್ಟ್ ಶೇಪ್ ಒಳಗೆ ತುಂಬ ಚೆನ್ನಾಗಿತ್ತು. ಅದನ್ನು ಓಪನ್ ಮಾಡಿದ ತಕ್ಷಣ ಅದು ಯಾಕೋ ನಾನು ಫ ನನಗಂತೂ ಸ್ಪೆಷಲ್ ಅನ್ನಿಸ್ತು ನೋಡ್ರಿ, ತುಂಬ ಚೆನ್ನಾಗಿತ್ತು ಅದು. ಅದೆಲ್ಲ ಫುಲ್ ಖಾಲಿಯಾಗನೇ ಹಿಂದೆ ಆರುಷಿ ಫೋಟೋ ಎಂಟ್ರಿ ಆಯ್ತದು. ತುಂಬ ಚೆನ್ನಾಗಿತ್ತೆಲ್ಲ ನೋಡೋದಕ್ಕೆ. ಹಾಗೆ ನೋಡ್ರಿ, ಅಣ್ಣನ ಫ್ರೆಂಡ್ಸ್ ಎಲ್ಲ ಬಂದಾರ ಪಾಪುಗೆಲ್ಲ ವಿಶ್ ಮಾಡೋದಕ್ಕೆ. ನೋಡ್ರಿ, ತುಂಬ ಚೆನ್ನಾಗಿ ಮಾಡ್ಯಾರ ಎಲ್ಲ ಥರ ಫಂಕ್ಷನ್. ಎಲ್ಲರೂ ಬಂದವರೆಲ್ಲ ಪಾಪು ಜೊತೆ ನಿಂತು ಫೋಟೋ, ವಿಡಿಯೋಸ್, ಸೆಲ್ಫಿ ಎಲ್ಲರೂ ಹಾಕೊಂಡ್ರು ನೋಡ್ರಿ ಅಣ್ಣನ ಫ್ರೆಂಡ್ಸ್ ಇವರೆಲ್ಲ.
ನೋಡ್ರಿ, ತುಂಬ ಚೆನ್ನಾಗಾಯಿತು ಎಲ್ಲ. ಪಾಪುಗೆಲ್ಲ ನಾಮಕರಣ ಮಾಡಿದ್ವಿ ಹಾಗೂ ಪಾಪು ವಿಶ್ ಮಾಡಿದ್ವಿ, ಫೋಟೋ ತೆಗೆಸ್ಕೊಂಡ್ವಿ. ಈಗ ಊಟದ ಸಮಯ ನೋಡ್ರಿ. ತುಂಬ ಚೆನ್ನಾಗಿ ಮಾಡ್ಸ್ಯಾರ ಅಡುಗೆ. ಉಸುಳಿ ಪಲ್ಯ, ಅಲ್ಲಿಂದ ಬದನೆಕಾಯಿ, ಅಲ್ಲಿಂದ ಶೇಂಗಾ ಚಟ್ನಿ, ಮೊಸರು, ಅಲ್ಲಿಂದ ಕಡುಬು ನೋಡ್ರಿ, ಹುರ್ಗಡುಬು ಎಲ್ಲ ಹಾಕಿಸ್ಕೊಂಡು ಊಟ ಮಾಡತ್ತೀವಿ ನೋಡ್ರಿ. ಮಾಡ್ರಿ ಮಾಡ್ರಿ. ನೋಡ್ರಿ, ಕಡುಬು, ಗಾರಿಗೆ, ನೀವು ಗಾರ್ಗಿ, ಕಡುಬು, ಜಿಲೇಬಿ, ಹಾಂ ಬಜ್ಜಿ ನೋಡ್ರಿ. ನಮ್ಮ ಮಗಳಿಗೆ ತೊಟ್ಟಿಲು ಕೊಟ್ಟಿದ್ದು. ಈ ಥರ ಎಲ್ಲ ಅಲಂಕಾರ ಮಾಡಿಟ್ಟಾರ ಎಲ್ಲರಿಗೆ ನೋಡೋದಕ್ಕೆ. ನೋಡ್ರಿ, ಬೆಳ್ಳಿ ಪ್ಲೇಟ್, ಬೆಳ್ಳಿ ವಟ್ಕ, ಅಲ್ಲಿಂದ ಸ್ಟೀಲ್ ಪಾತ್ರೆಗಳು, ಆಕಿಗೆ ಹಾಲು ಕುಡಿಯೋದಕ್ಕೆ, ಎಲ್ಲ ಉಪ್ಪಿಟ್ಟು ತಿನ್ನೋದಕ್ಕೆ. ಅಲ್ಲಿಂದ ಇವು ಬಟ್ಟೆ ಕಾಣಿಸ್ತಾವ. ಇವು ಆಟ್ಗಿ ಸಾಮಾನೇನು ನೋಡ್ರಿ. ಕೌದಿ, ತೊಟ್ಟಿಲು ಕೌದಿ, ಮಗುವಿನ ಸಾಮಾನು ನೋಡ್ರಿ ಇವೆಲ್ಲ. ಆಕಿಗೆ ಆಟ ಆಡೋದಕ್ಕೆ ಗಿಲಗಂಚಿ, ಅಲ್ಲಿಂದ ಇದು, ಅಲ್ಲಿಂದ ಇವು ಇವು ಅಲ್ಲಿಂದ ಮಗಳಿಗೆ ಮೊಮ್ಮಗಳಿಗೆ ದುಬುಟಿ, ಅಲ್ಲಿಂದ ಫ್ರಾಕ್, ಇವೆಲ್ಲ ನೋಡ್ರಿ. ಎಲ್ರಿಗೆ ನೋಡೋದಕ್ಕೆ ಇಟ್ರ ನೋಡ್ರಿ ಇವೆಲ್ಲ. ನೋಡ್ರಿ, ಸಖತ್ತಾಗಿ ಊಟ ಮಾಡಿದ್ವಿ, ಚೆನ್ನಾಗಿ ಮಾಡಿಸಿದ್ರು ಎಲ್ಲ ಅಡುಗೆನ. ಹಾಗೆ ನೋಡ್ರಿ, ತೊಟ್ಟಿಲಿಗೆ ಅಲಂಕಾರ ಮಾಡಿ ಪಾಪುಗೆ ಏನೇನೆಲ್ಲ ಕೊಟ್ಟರು ಅದನ್ನು ಅಲಂಕಾರ ಮಾಡಿ ನೋಡೋದಕ್ಕೆ ಇಟ್ಟಿದ್ರು. ತುಂಬ ಇಷ್ಟ ಆಯ್ತು ಅದು ನನಗೆ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ನೋಡ್ಲಿಕ್ಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಕಲೆ ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಳಗೆ, ನೀವು ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ ನೋಡಿರಿ. ತಪ್ಪದೆ ಎಲ್ಲರೂ ಲೈಕ್ ಮಾಡಿರಿ ಮೊದಲು ವಿಡಿಯೋಕ್ಕೆ. ಒಂದು ವಿಡಿಯೋನ ಮಾಡಿರ್ತೀವಿ ನಾವು, ನೀವು ಅದನ್ನು ಪೂರ್ಣವಾಗಿ ನೋಡಿರಿ. ಯಾಕಂತಂದ್ರೆ ವಿಡಿಯೋನ ನೀವು ಸ್ಕಿಪ್ ಮಾಡೋಕೆ ಹೋದ್ರಿ ಅಂತಂದ್ರೆ ಪಾಯಿಂಟ್ಸ್ ಕಡಿಮೆ ಆಗ್ತೈತಿ. ನೀವು ನೋಡ್ತೀರ ಅನ್ನೋ ಹೋಪ್ಸ್ ನನಗೈತಿ. ಇವತ್ತು ತೊಟ್ಟಿಲು ಕಾರ್ಯಕ್ರಮ, ಉತ್ತರ ಕರ್ನಾಟಕದ ತೊಟ್ಟಿಲು ಕಾರ್ಯಕ್ರಮ ಯಾವ ಥರ ಎಲ್ಲ ಮಾಡಿದರು ಅನ್ನೋದನ್ನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡಿನಿ. ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಇನ್ನೂ ಒಳ್ಳೊಳ್ಳೆ ಸ್ವಲ್ಪ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗ್ರಿ. ಓಕೆ, ಮತ್ತೆ ನೆಕ್ಸ್ಟ್ ಸಿಗೋಣ. ಬಾಯ್, ಟೇಕ್ ಕೇರ್.